ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಬಾಳೂರು ಗ್ರಾಮದ ಸರ್ವೆ ನಂಬರ್ 135/7ರ ಪಕ್ಕದಲ್ಲಿ ಸ್ವಾಭಾವಿಕ ಹಳ್ಳ ಹರಿಯುತ್ತಿದ್ದು, ಅಕ್ಕಪಕ್ಕದ ಜಮೀನಿನವರು ಒತ್ತುವರಿ ಮಾಡಿದ್ದು, ಹಲವು ಬಾರಿ ಕಡೂರು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರೂ ಕೂಡ ಒತ್ತುವರಿ ತೆರವಿಗೆ ಮುಂದಾಗುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಕಡೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಯಾತಕ್ಕಾಗಿ ಹೋರಾಟ? ತಹಸೀಲ್ದಾರರ ಅಸಭ್ಯ ವರ್ತನೆಗೆ ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಹಾಗೂ ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಅವರು ಮಾತನಾಡಿ, ಈ ವಿಚಾರವಾಗಿ ಗ್ರಾಮಸ್ಥರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ಒತ್ತುವರಿ ತೆರವು ಮಾಡುವಂತೆ ಹೈಕೋರ್ಟ್ ಕೂಡ ಆದೇಶ ಮಾಡಿದ್ದು, ಹೈಕೋರ್ಟ್ ಆದೇಶದ ಅನ್ವಯ ಕಡೂರು ತಹಶೀಲ್ದಾರ್ ಅವರು ತೆರವು ಮಾಡಿದ್ದಾರೆ. ಆದರೆ 8 ಅಡಿ ಮಾತ್ರ ತೆರವು ಮಾಡಿದ್ದು, ಇನ್ನುಳಿದ 8 ಅಡಿಯನ್ನ ಹಾಗೆ ಬಿಟ್ಟಿದ್ದಾರೆ ಎಂದು ಆರೋಪಿಸಿದರು. ಹಳ್ಳದ ವಿಸ್ತೀರ್ಣ ಇರುವುದು 6.5 ಅಡಿ, ನೀವು ತೆರವು ಮಾಡಿರುವುದು ಮಾತ್ರ 8 ಅಡಿ ಮಾತ್ರ. ಪೂರ್ತಿ ತೆರವು ಮಾಡುವಂತೆ ಗ್ರಾಮಸ್ಥರು ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದರೂ ಕೂಡ ತಹಶೀಲ್ದಾರ್ ಅವರು ತೆರವು ಮಾಡದ ಕಾರಣ ಗ್ರಾಮಸ್ಥರು ಉಪವಿಭಾಗಾಧಿಕಾರಿಗಳಿಗೆ ದೂರು ನೀಡಿ ವಿಚಾರ ತಿಳಿಸಿ ಸ್ಥಳಕ್ಕೆ ಆಗಮಿಸುವಂತೆ ಮನವಿ ಸಲ್ಲಿಸಿದಾಗ ಉಪವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಒತ್ತುವರಿದಾರರನ್ನ ಗುರುತಿಸಿ ಸರ್ವೆ ಮಾಡಿಸಿ 6.5 ಅಡಿ ಕೂಡ ತೆರವು ಆಗಬೇಕು ಎಂದು ಆದೇಶ ಮಾಡಿದರು. ಒಂದು ವೇಳೆ ತೆರವು ಮಾಡಲಿಲ್ಲವೆಂದರೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಪಬ್ಲಿಕ್ ಇರ್ಬೋದು, ಆಫೀಸರ್ಸ್ ಇರ್ಬೋದು. ಈಗ ಅಲ್ಲಿ ನ್ಯಾಚುರಲ್ ಸ್ಟ್ರೀಮ್ ಅಥವಾ ಜರಿ ಹಳ್ಳ ಅಂತ ಇದ್ಮೇಲೆ ನೀವಾಗ್ಲಿ ನಾವಾಗ್ಲಿ ನಮ್ಮ ಜವಾಬ್ದಾರಿ ಅದನ್ನ ಪ್ರೊಟೆಕ್ಷನ್ ಮಾಡೋದು, ಉಳಿಸೋದು ನಮ್ಮ ಜವಾಬ್ದಾರಿ.
ಸರ್, ಅದಕ್ಕೆ ಭಾಗಿಯಾಗಿ ಸರ್ ನಾವು.
ನಾವು ನಿಮ್ಮ ಊರಲ್ಲಿ ಸೌಹಾರ್ದತೆ ಇದ್ರೆ ನಾವೇನಿಲ್ಲಿ ಬರಲ್ಲ. ಯಾವಾಗ ನಿಮ್ಮಲ್ಲಿ ಡಿಸ್ಪ್ಯೂಟ್ಗಳು ಬರ್ತವೆ, ಕಂಪ್ಲೇಂಟ್ಸ್ ಬಂದಾಗ ನಾವು ಅಟೆಂಡ್ ಮಾಡಲೇಬೇಕಾಗತ್ತೆ. ನಾವು ನಿಯಮಾನುಸಾರ ಮಾಡ್ಬೇಕಾಗತ್ತೆ.
ಹ್ಞೂ ಸರ್.
ನಾವೇನು ಭ್ರಮದಿರಲ್ಲ, ನಾವು ಹೇಳ್ದಂಗೆಲ್ಲ ಕಾನೂನು ಏನೈತೆ ಅದರಂತೆ ನಾವು ಪಾಲನೆ ಮಾಡಬೇಕು. ಅರ್ಥ ಆಯ್ತಾ? ಈಗ ನೀವೇ ನಿಮ್ಮ ಗ್ರಾಮದವರೇ ಈಗ ಇದ್ರ ಪ್ರಕಾರ ವೈಲೇಷನ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟ ಮೇಲೆ ಅಧಿಕಾರಿಗಳು ನಾವು ಅಟೆಂಡ್ ಮಾಡ್ಬೇಕಷ್ಟೇ ಇಲ್ಲಿರೋದು. ಅರ್ಥ ಆಯ್ತಾ? ಈಗ ನಾವೇನು ಅವ್ರ ಈರುಳ್ಳಿ ಜಾಗಕ್ಕೆ ಹೋಗಿ ಮಾಡಿ ಅಂತ ಹೇಳ್ತಾ ಇಲ್ಲ, ಅಥವಾ ಹಳ್ಳದಲ್ಲಿ ನೀವು ಬಂದು ಮರ ಗಿಡಗಳಿಗಂತ ನಾವು ಹೇಳೋಕ್ಕಾಗಲ್ಲ. ಹಳ್ಳನ ಪ್ರೊಟೆಕ್ಷನ್ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಈ ಕಂಪ್ಲೇಂಟ್ ನಿಮ್ಮೂರವರೇ ಕೊಟ್ಟಿರೋದ್ರಿಂದ, ಹಳ್ಳ ತೆರವು ಮಾಡಿ ಅಂತ ಕೊಟ್ಟಿರೋದ್ರಿಂದ, ಈಗ ಯಾರು ಹಳ್ಳ ಒತ್ತುವರಿ ಮಾಡ್ಕೊಂಡಿದ್ರೆ ಅವ್ರ ಜವಾಬ್ದಾರಿ ತೆರವು ಮಾಡ್ಕೊಡೋದು. ಅವರು ಅದು ತೆರವು ಮಾಡ್ಕೊಂಡಿಲ್ಲ ಅಂತಂದ್ರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಆಗುತ್ತೆ. ಅರ್ಥ ಆಯ್ತು? ನಾವೊಂದು ಅವಕಾಶ ಕೊಡ್ತೀವಿ ಅವ್ರಿಗೆ, ಕಾಲಾವಕಾಶ ಕೊಡ್ತೀವಿ. ಅವರಾಗೆ ತೆರವು ಮಾಡ್ಬಿಟ್ಟು ಹೊರಗೆ ಬರ್ಬೇಕು. ಇಲ್ಲಾಂದ್ರೆ ನಾವು ತೆರವು ಮಾಡ್ಬಿಟ್ಟು ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ. ಎರಡೇ ಅವಕಾಶ ಇರೋದು.
ಅರ್ಥ ಆಯ್ತು? ನಾವು ಅದು ಒಪ್ಕೊಳ್ಳಿಲ್ಲ ಅಂತಂದ್ರೆ ಇದು ಮಾಡ್ತೀವಿ.
ಅಷ್ಟು ಮಾಡಿದ್ದೀನಿ ಸರ್ ನಾನು.
ಅರ್ಥ ಆಯ್ತಾ? ಈಗ
ಅರ್ಜಿದಾರರಾದ ಅರುಣಾಕ್ಷಿ ಅವರು ಮಾತನಾಡಿ, ಇಂದು ಉಪ ವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಒತ್ತುವರಿದಾರರಿಗೆ ಆದಷ್ಟು ಬೇಗ ಒತ್ತುವರಿ ತೆರವು ಮಾಡುವಂತೆ ಆದೇಶ ಮಾಡಿದ್ದು, ಆದಷ್ಟು ಬೇಗ ತೆರವು ಮಾಡುವಂತೆ ಮನವಿ ಮಾಡಿದರು.
ಹಳ್ಳ ತೆರವು ಆಗಬೇಕಿತ್ತು, ಆಗಿದೆ. ಅದು ಇನ್ನೂ ನ್ಯಾಚುರಲ್ ಆಗಿ ಮಾಡ್ತೀನಿ ಮೇಲ್ವರೆಗೂ ಅಂತ ಒಪ್ಕೊಂಡಿದ್ದಾರೆ. ಮೇಲ್ವರೆಗೂ ಅದನ್ನ ಪೂರ್ತಿ ತೆಗಿಬೇಕು. ಅದ್ರ ಆಕ್ಷನ್ ಪ್ಲಾನ್ ಏನಿದೆ ಅದ್ರ ಪ್ರಕಾರ ಮೇಲ್ವರೆಗೂ ತೆಗೆದು ಎಲ್ಲಿಂದ ನ್ಯಾಚುರಲ್ ಸ್ಟ್ರೀಮ್ ಬಂದಿದೆಯೋ ಅಲ್ಲಿವರೆಗೂ ಪೂರ್ತಿ ತಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಶಯ. ಅಲ್ಲಿ ಎಷ್ಟು ಜನ ಇದ್ದಾರೆ, ಬಡವ್ರು ಬಗ್ರೆಲ್ಲ ಇದ್ದಾರೆ ಮೇಲ್ಗಡೆಗೆಲ್ಲವ, ಅವ್ರಿಗೆ ಅಟ್ಲೀಸ್ಟ್ ಜಮೀನೊಳಗೆ ನುಗ್ಗಿರೋ ನೀರನ್ನ ಕೆಳಗಡೆ ಓಪನ್ ಮಾಡಿ ಬಿಡಕ್ಕಾಗ್ತಿಲ್ಲ. ಅದನ್ನೆಲ್ಲ ತೆರವು ಮಾಡಿಸಿ ನಾನು ನಂಬಿಕೆ ಇಟ್ಟಿದ್ದೀನಿ ಎಸಿ ಅವ್ರ ಮೇಲೆ ಮತ್ತೆ ತಹಶೀಲ್ದಾರ್ ಮೇಲೆ. ಮೇಲ್ವರೆಗೂ ಫುಲ್ ನ್ಯಾಚುರಲ್ ಸ್ಟ್ರೀಮ್ ಏನಿದೆಯೋ ಅದು ಅಷ್ಟನ್ನು ತೆಗೆಸ್ಕೊಡೋದಕ್ಕೆ ಅವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ ನಾನಷ್ಟೇ.
ಉಪ ವಿಭಾಗಾಧಿಕಾರಿ ಕಾಂತರಾಜ್ ಅವರು ಮಾತನಾಡಿ, ಒತ್ತುವರಿಯಾಗಿರುವ ಕೆರೆಗಳನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಒತ್ತುವರಿಯಾಗಿರುವ ಜಾಗವನ್ನ ತೆರವು ಮಾಡುವಂತೆ ಒಂದು ಬಾರಿ ಆದೇಶ ಮಾಡುತ್ತೇವೆ. ಆದೇಶ ಮಾಡಿದ ಮೇಲೂ ಕೂಡ ಒತ್ತುವರಿ ತೆರವು ಮಾಡದಿದ್ದರೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಬಾಣೂರು ಗ್ರಾಮದಲ್ಲಿ ಸರ್ವೆ ನಂಬರ್ 135/7ರಲ್ಲಿ ಮತ್ತು ಆ ಪಕ್ಕದ ಸರ್ವೆ ನಂಬರ್ಗಳ ನಡುವೆ ಏನು ಹಳ್ಳ ಹೋಗಿತ್ತು, ಆ ಒಂದು ಸ್ವಾಭಾವಿಕ ಹಳ್ಳ ಏನು ಹೋಗಿತ್ತು, ಅದು ಗ್ರಾಮಸ್ಥರು ನೀಡಿದಂಥ ದೂರಿನ ಮೇರೆಗೆ ಅದನ್ನು ಈಗಾಗಲೇ ನಮ್ಮ ತಹಶೀಲ್ದಾರ್ ಅವರು ಸರ್ವೆ ಮಾಡಿಸಿದ್ರು. ಸರ್ವೆ ಮಾಡಿ ಒತ್ತುವರಿದಾರರನ್ನ ಗುರುತಿಸಿದ್ರು. ಒತ್ತುವರಿದಾರರನ್ನ ಗುರುತಿಸಿ ಅದನ್ನು ತೆರವು ಮಾಡೋದಕ್ಕೆ ಆದೇಶ ಮಾಡಿದರು. ಅದರಂತೆ ತೆರವಾಗಿತ್ತು. ಆದರೆ ಏನು ಕಂಪ್ಲೇಂಟ್ ಕೊಟ್ಟಿದ್ರು ಅವರು, ಅದು ಕಂಪ್ಲೀಟ್ 16.5 ಅಡಿ ಏನು ಹಳ್ಳ ಇದೆ, ಕಂಪ್ಲೀಟ್ ತೆರವಾಗಿಲ್ಲ ಅಂತ ಏನು ಮೊನ್ನೆ ತಹಶೀಲ್ದಾರ್ ಅವರ ಕಚೇರಿ ಮುಂದೆ ಏನು ಪ್ರತಿಭಟನೆಯನ್ನು ಮಾಡ್ತಿದ್ರು ಅವರಿಗೆ ನಾನು ಹೇಳಿದ್ದೆ. ಇವತ್ತು ಬಂದು ತಹಶೀಲ್ದಾರ್ ಅವರು, ನಾವು ADLR ಅವರು ಮತ್ತು ಏನು ಕಂಪ್ಲೇಂಟ್ ಕೊಟ್ಟಿದ್ರು ಅವರು ಮತ್ತು ಆ ಹಿಡುವಳಿದಾರರು ಯಾರು ಒತ್ತುವರಿದಾರರು ಅವರ ಸಮಕ್ಷಮ ನಾವು ಮತ್ತೊಂದು ಬಾರಿ ಅಳತೆ ಮಾಡಿ ರೀಚೆಕ್ ಮಾಡಿ ಅಲ್ಲೇನಾದ್ರು ಅಳತೆಯಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ಅಥವಾ ತೆರವು ಕಾರ್ಯ ಕಂಪ್ಲೀಟ್ ಆಗಿಲ್ಲ ಅಂದರೆ ಅದನ್ನು ನಾವು ಸಂಪೂರ್ಣವಾಗಿ ತೆರವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದು. ಅದರಂತೆ ಇವತ್ತು ಸ್ಥಳಕ್ಕೆ ಭೇಟಿ ನೀಡಿದ್ದೀವಿ. ಭೇಟಿ ನೀಡಿದ ಸಂದರ್ಭದಲ್ಲಿ ಉಭಯ ಪಾರ್ಟಿಗಳ ಸಮಕ್ಷಮ ನಾವು ಮತ್ತೊಂದು ಬಾರಿ ಅಳತೆಯನ್ನು ಮಾಡಿಸಿದಾಗ ಆ ಎಲೆಯನ್ನು ಗುರುತು ಮಾಡಿದ್ದೀವಿ. ಏನು ಈಗಾಗಲೇ ತೆರವಾಗಿದೆ, ಆದರೆ ಏನು ಹಳ್ಳದ ಎಂಡಲ್ಲಿ ಕೆಲವು ಮರಗಳಿದೆ, ಆ ಮರಗಳನ್ನು ಸಡನ್ನಾಗಿ ತೆರವು ಮಾಡೋದಕ್ಕಾಗಲ್ಲ. ಅದನ್ನು ಟೆಕ್ನಿಕಲಿ ಆ ಮರನ ಸಡನ್ನಾಗಿ ಕಡಿದ್ರೆ ಆ ಅಕ್ಕಪಕ್ಕದ ಮರಗಳು ಡ್ಯಾಮೇಜ್ ಆಗ್ತವೆ, ಅದಕ್ಕೋಸ್ಕರ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳಿದ್ರು. ಅದರಂತೆ ಅವರು ಕೂಡ ಒಪ್ಕೊಂಡಿದ್ದಾರೆ. ಉಳಿದಂತೆ ಏನು ಹಳ್ಳದ ಎಂಡಲ್ಲಿ ಎಲ್ಲಿ ತೆರವು ಮಾಡಿ ಉಳಿದಿರತಕ್ಕಂಥ ಎಂಡಲ್ಲಿ ಸ್ವಲ್ಪ ತೆರವು ಮಾಡೋದಕ್ಕೆ ಬಾಕಿ ಇದೆ. ಅದನ್ನು ಇವತ್ತು ತೆರವು ಮಾಡೋದಕ್ಕೆ ನಮ್ಮ ರಾಜಸ್ವ ನಿರೀಕ್ಷಕರಿಗೆ ಹಾಗೂ ನಮ್ಮ ಸರ್ವೇಯರ್ಗೆ ನಾವು ಈಗಾಗಲೇ ಹೇಳಿದ್ದೀವಿ. ಅವರು ಇವತ್ತು ಉಳಿದಂಥ ಜಾಗವನ್ನು ತೆರವು ಮಾಡಿಕೊಡ್ತಾರೆ. ಅದಕ್ಕೆ ನಮ್ಮ ಕಂಪ್ಲೇಂಟ್ ಕೂಡ ಒಪ್ಕೊಂಡಿದ್ದಾರೆ. ಅಲ್ಲಿಗಾಗಿ ಈ ಸಮಸ್ಯೆ ಬಗೆಹರಿದಿದೆ ಅಂತ ಭಾವಿಸ್ತೀವಿ.